ಈ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಈ ಕಲೆ ಮತ್ತೆ ಸಂಸ್ಕೃತಿ ಎಷ್ಟು ಮುಖ್ಯ ಸರ್?
ಕಾನೂನು ಸುವ್ಯವಸ್ಥೆ ಯಾವಾಗ ನಮ್ಮ ಕೈ ಮೀರುತ್ತೆ? ಮನುಷ್ಯನಿಗೆ ಒಂದು ತಾಳ್ಮೆ, ಪ್ರೀತಿ, ಮಾನವ ಗೌರವ, ಮನುಷ್ಯತ್ವ, ಮನುಷ್ಯನ ಬಗ್ಗೆ ಇರಬೇಕಾದ ಪ್ರೀತಿ, ಇತರರ ಬಗ್ಗೆ ಇರಬೇಕಾದ ಜಾತಿಯನ್ನ ಬಿಟ್ಟು, ಧರ್ಮವನ್ನ ಬಿಟ್ಟು ವ್ಯಕ್ತಿ ವ್ಯಕ್ತಿಗಳ ನಡುವೆ ಒಂದು ಸಂಬಂಧ ಬೆಳಿಬೇಕು.
ಹೌದು.
ಆ ಸಂಬಂಧ ಬೆಳೆದಾಗ ಯಾವುದೇ ಕಾನೂನು ಸುವ್ಯವಸ್ಥೆ ಹದಗೆಡೋದಿಲ್ಲ.
ಹ್ಮ್.
ಯಾವಾಗ ನನಗೆ ಆ ಮಾನವೀಯ ಪ್ರೀತಿ ಕಳ್ಕೊಳ್ತೀವೋ, ವ್ಯಕ್ತಿ ವ್ಯಕ್ತಿಯ ನಡುವಿನ ಮಾನವೀಯ ಪ್ರೀತಿಯನ್ನ ಕಳ್ಕೊಳ್ತೀವೋ, ಅವಾಗ ಈ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ.
ಹೌದು.
ಅದು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಹೆಣ್ಣು ಗಂಡು ಅಂತಲೋ, ಸ ಬಡವ ಶ್ರೀಮಂತ ಅಂತ ಈ ಥರದ ಆ ಒಡಕುಗಳ ಭಿನ್ನ ಹುಟ್ಟುಕೊಂಡಾಗ ಮಾತ್ರ ಕಾನೂನು ಸುವ್ಯವಸ್ಥೆ ಹದಗೆಡುತ್ತೆ.
ಹ್ಮ್.
ಮಾನವ ಪ್ರೀತಿ ಅಗಾಧವಾಗಿ ಒಬ್ಬ ಮನುಷ್ಯನಲ್ಲಿದ್ರೆ ಅವನು ಯಾವತ್ತೂ ಕೂಡ ಕಾನೂನನ್ನು ಮೀರಿ ಬದುಕೋ ಸುವ್ಯವಸ್ಥೆಯನ್ನು ಹದಗೆಡ್ಸಕ್ ಹೋಗಲ್ಲ.
ಓಕೆ.
ಈ ಕಲೆ ಅನ್ನೋದಿದೆಯಲ್ಲ, ಅದು ಈ ಮಾನವೀಯ ಮೌಲ್ಯವನ್ನ, ವ್ಯಕ್ತಿ ವ್ಯಕ್ತಿಗಳ ನಡುವೆ ಪ್ರೀತಿಯನ್ನ ಹುಟ್ಟಾಕುತ್ತೆ. ಕಲೆಗೆ ಅದು ಶಕ್ತಿ ಇದೆ.
ಹೌದು. ಹೌದು.
ನಮ್ಮ ಹಿಂದೆಯೂ ಕೂಡ ನೀವು ನೋಡ್ಬೋದು, ಈ ರಾಮಾಯಣ ಮಹಾಭಾರತ ಇದೆಯಲ್ಲ, ಅದು ಎಂಥ ಮಹತ್ ಅದ್ಭುತವಾದಂಥ ಕೃತಿಗಳು ಅಂದ್ರೆ ಒಂದ್ ರೀತಿ ಜನರನ್ನ ಕಷ್ಟದಿಂದಲೂ ಕೂಡ ಕಾಪಾಡ್ಕೊಂಡು ಬಂದ್ವು. ಹೆಣ್ಮಕ್ಳು ಹೇಳೋರು, ಹಿಂದೆ ಯಾವ್ದೋ ಗಂಡ ಹಿಡ್ಕೊಂಡು ಸಿಕ್ಕಾಬಟ್ಟೆ ಹೊಡೆದ್ರೆ, ಅಯ್ಯೋ ಸೀತೆಗೆ ಬರ್ದೇ ಇರೋದಕ್ಕಿಂತ ಹೆಚ್ಚು ಕಷ್ಟ ಬಂದಿದೆಯಾ ನನಗೆ, ಸಮಾಧಾನ ಮಾಡ್ಕೊಳ್ಳೋರು.
ಹೌದು. ಹ್ಮ್. ಹೌದು.
ಆ ಥರ ಕಲೆಗೆ ಆ ಶಕ್ತಿ ಇದೆ, ಮನುಷ್ಯನನ್ನ ಹಿಡ್ ನಿಯಂತ್ರಣದಲ್ಲಿ ಇಡುವಂಥ ಶಕ್ತಿ ಇದೆ, ಮನುಷ್ಯನ ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥ ಶಕ್ತಿ ಇದೆ.
ಹೌದು.
ಹಾಗಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಸಂಸ್ಕೃತಿ ಬೆಳೆದಷ್ಟು ಸುವ್ಯವಸ್ಥೆ ನಿಯಂತ್ರಣದಲ್ಲಿರುತ್ತೆ, ಕಾನೂನು ಸುವ್ಯವಸ್ಥೆ.
ಹೌದು.
ಅದೆಲ್ಲ ಹೋಗ್ತಾ ಇರೋದೇ ಇತ್ತೀಚಿನ ಕಾನೂನು ಸುವ್ಯವಸ್ಥೆ ಹದಗೆಡ್ಲಿಕ್ಕೆ ಕಾರಣವೂ ಹೌದು.
ಹೌದು.
ಹಿಂದೆ ಇಷ್ಟೊಂದು ಇರಲಿಲ್ಲ. ಯಾರೋ ದಾರಿನಲ್ಲಿ ಒಬ್ಬೊಬ್ಬ ಕಷ್ಟಪಡ್ತಾ ಇದ್ರೆ, ಯಾರೋ ಒಬ್ಬ ತಲೆ ತಿರುಗಿ ಬಿದ್ದರೆ ಓಡ್ ಬಂದು ನೋಡೋರು, ಯಾರೋ ಸಿಟಿಲಿದ್ರೆ ಓದೋ ಹುಡುಗನಿಗಿದ್ರೆ ವಾರ ಅನ್ನ ಅಂತ ಇಟ್ಕೊಂಡು ಓದ್ಸೋರು.
ಹೌದು.
ಇವತ್ತು ನಮ್ಮ ಮಕ್ಕಳನ್ನ ಓದ್ಸ್ಲಿಕ್ಕೆ ಆಗ್ತಿಲ್ಲ. ನನ್ನ ಅಣ್ಣ ತಮ್ಮನೇ ನನ್ನ ಅಣ್ಣ ತಮ್ಮಂದಿರ ಮಕ್ಕಳನ್ನ ನಾವು ನೋಡ್ಕೊಳ್ಳೋದಿಲ್ಲ, ಮನೆಯಲ್ಲಿರೋ ಇನ್ನೊಬ್ಬ ನೋಡ್ಕೊಳ್ಳೋದಿಲ್ಲ.
ಹ್ಮ್.
ಹಿಂದೆ ಹಾಗಿರ್ಲಿಲ್ಲ. ಯಾರೋ ಸಿಟಿನಲ್ಲಿ ಒಬ್ಬ ಇದ್ದಾನೆ, ಪರಿಚಿತ ಇದ್ದಾನೆ ಅಂದ್ರೆ ತನ್ನ ಮಗನ ಅಲ್ಲಿ ಕಳಿಸಿ ಒಂದಷ್ಟು ದಿವಸ ಕಾ ಮನೇಲಿ ಇಟ್ಕೊಳ್ಳಪ್ಪ, ಅವನು ಸ್ಕೂಲ್ಗೆ ಹೋಗ್ತಾನೆ ಅಂತ ಹೇಳುವಂಥ ಪರಿಸ್ಥಿತಿ ಇತ್ತು. ಇದು ಸಂಸ್ಕೃತಿಯ ಒಂದು ಸತ್ವ.
ಓಕೆ.
ಹಾಗಾಗಿ ಅದನ್ನು ಉಳಿಸಿದ್ರೆ ಕಾನೂನು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅತ್ಯಂತ ಒಂದು ಅಸ್ತ್ರ ಅಂತ ನನ್ಗನ್ಸುತ್ತೆ.
ಓಕೆ.
ಸಂಸ್ಕೃತಿನ ಉಳಿಸುವಂಥದ್ದು, ವೈವಿಧ್ಯತೆ, ಈ ಜನರ ನಡುವಿನ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥದ್ದು.
ಓಕೆ.